ಅದು ಮನಮೋಹನ್ ಸಿಂಗ್ರವರು. ಮನಮೋಹನ್ ಸಿಂಗ್ರವ್ರನ್ನ ಅವರು ಜಗತ್ತಿಗೆ ಎಷ್ಟು ದೊಡ್ಡ ಸೇವೆ ಮಾಡಿದ್ರು ಅನ್ನೋದನ್ನ ನಾವೆಲ್ಲ ಅಮೆರಿಕಾದವ್ರು ಏನು ಹೇಳ್ತಾ ಇದ್ರು ಅದರಿಂದ ತಿಳ್ಕೊಂಡಿದ್ದೀವಿ. ಒಮ್ಮೆ ಬರಾಕ್ ಒಬಾಮನ್ನ ಇಂಟರ್ವ್ಯೂ ಮಾಡೋದಕ್ಕೆ ಪತ್ರಿಕಾಕರ್ತ ಹೋಗ್ತಾರೆ. He wanted comparison of various prime ministers of India in his view. Barack Obama ಅವರ ಅಭಿಪ್ರಾಯದೊಳಗ ನಮ್ಮ ದೇಶದ ಬೇರೆ ಬೇರೆ ಪ್ರಧಾನಮಂತ್ರಿಗಳ ಬಗ್ಗೆ ಅಭಿಪ್ರಾಯ ಕೇಳೋದಕ್ಕಂತೇಳಿ ಅವ ಹೋದವನು. ಸಹಜವಾಗಿ ಈಗಿದ್ದ ಪ್ರಧಾನಮಂತ್ರಿಗಳನ್ನ ಕೇಳಿರ್ತಾರೆ. ಅವಾಗ ಬರಾಕ್ ಒಬಾಮಾ ಆ ಪ್ರಶ್ನೆಯನ್ನ ಬದಿಗೆ ಸರಿಸಿ ಮನಮೋಹನ್ ಸಿಂಗ್ ಬಗ್ಗೆ ಮಾತನಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅವ್ರು ಹೇಳ್ತಾರೆ.